ਹੋਰੇ ਚਲੋ ਵਾਦ ਕੱਟਿਆ ਜਾਈਂ ਪਾਪਾ ਅਦੋਂ ਜਾਪ ਆ ਰੋਗੇ ਤੀ ਚਲੋ ਹੂੰ ਇਹਦਾ ਲੋੜੀ ਜਾਪ ਆ ਜਾ ਹੂੰ ਪਾਟਾ ਰੱਖ ਕੇ ਰੱਖੋ ਟਾਵਰ ਲੱਕ ਪਹੁੰਚ ਮਿਲੀ ਉਧਰ ਕੱਟ ਕੇ ਤੋ ਹੋਰ ਇਹ ਪੰਪ ਅਟਵਰ ਰੰਤ ஏத गुण ி முல்பரி கொடங்க

ಅದು ಮುಂದ್ ಮ್ಯಾಗ್ನೀಸಿಯಂ ಮಿಕ್ಸ್ ಮಾಡ್ರಿ ಅಷ್ಟೊಂದು ಪಂಪ್ನಾಗ ಹಾಕಿಂಗ್ ಮಾಡಿದ್ವಿ ಸ್ಪ್ರೇ ಅದು ಏನ್ರಿ ಸ್ಪ್ರೇಗಾದ್ರು ಈಗ ಸ್ಪ್ರೇ ಕೊಡೋದು ಯಾವ್ದಾದ್ರು ಇದಾವ್ರಿ ಈಗ ಯಾವ್ದಾರ ವೈರಸ್ ಅಂತ ಹೋಗಿ ಅಂಗಡಿಯುದ್ರಿ ಅದ್ ವೈರಸ್ ಕಡಿಮೆ ಆಗುವಂತಟ್ಟಿಂಗ್ ಇಡುವಂತೂ ಮಾಡಿ டி

ಸ್ವಲ್ಪ ಫಸ್ಟ್ ಒತ್ತಾಯ ಮಾಡಿ ಹಚ್ಚಿದ್ರು ಹಚ್ಚಾರ ನಮ್ಗ ಹೆಂಗ್ ಕಟಿಂಗ್ ಬರತ್ತೆ ಹಂಗ ಚಲೋ ಅನಿಸ್ತಾರೆ ಅದ ತರ ನಾವು ಅದನ್ನ ಇಪ್ಪತ್ ಎರಡು ವರ್ಷದ ಮೇಲೆ ಆರ್ ತಿಂಗಳು ತಕೊಂಡ್ವಿ ಅದು ಇನ್ನು ಸೆಟ್ಟಿಂಗ್ ಇತ್ತು ಅದ ಗಿಡ ಬಾಳ ಹೈಟ್ ಹೋದ್ರಿ ಹರಿಯಾಕ್ ನಿಲ್ಕಿಲ್ರಿ ಹೊಯಾಕ ಅವ್ರ ಬರ್ಲೇ ಇಲ್ರಿ ಅದ್ರ ಹಿಂಗಾಗಿ ಒಂದು ಸ್ವಲ್ಪ ಸೆಟ್ಟಿಂಗ್ ಕಾಯಿ ಹಚ್ಚಿದ ವೆರೈಟಿ ಯಾವ್ದ್ರಿ ಇದು ನಾವ್ ಪಂದ್ರ ನಂಬರ್ ಪಂದ್ರ ನಂಬರ್ ಹ್ಮ್ ಈಗ ಅದನ್ನ ಹಳೆ ಒಂದು ಪಡ ಮುಪ್ ಮಾಡಿ ಕಳ್ಸಿ ರೀ ಅದನ್ನ ನಾವು ಅದನ್ನು ಎಷ್ಟು ಇಳುವರಿ ತಗದ್ ರೀ ಇಳುವರಿ ಅಂದ್ರೆ ಅದ್ರಾಗ ನಾವು ಖರ್ಚು ಒಂದು ಡೇ ಲಕ್ಷ ಮಾಡಿದ್ವಿ ರೀ ಅದಕ್ಕೆ ರೀ ಅದು ಖರ್ಚು ಹಿಡ್ಕೊಂಡು ಒಂದು ಎಂಟು ಲಕ್ಷ ರೂಪಾಯಿ ಇಳುವರಿ ಕೊಟ್ಟು ಹ್ಞೂ ಲಕ್ಷ ರೂಪಾಯಿ ಹ್ಞೂ ಹ್ಞೂ ಅಂದ್ರೆ ಮತ್ತೆ ರೈತ್ರ ಹಚ್ಚವ್ರು ಇರ್ತಾರಲ್ಲ ಹಚ್ಬೋದು ರೀ ಈಗ ಭೂಮಿ ಅಂದ್ರೆ ನಾವು ಯಾವ ತರ ಅದ್ರಾಗ ನಾವು ದುಡಿತೀವಲ್ರಿ ಯಾವ ತರ ನಾವು ಭೂಮಿ ಒಳಗೆ ಭೂಮಿಯಾಗಿ ದುಡಿದಾಗನೇ ಯಾವ್ದಾದ್ರು ಪಡಬೋದು ಯಾವ್ದಾದ್ರೊಳಗೆ ಆದ್ರೆ ಇದರ ಗಾರ್ಡನ್ಸ್ ಬೇರೆ ಅದರ ಊರ್ ಪಿಕ್ ಇಂದ ಬೇರೆ ಊರ್ ಪಿಕ್ ಯಾವ್ದಾರ ಗೊಬ್ಬರ ಹೋಗಿ ಯಾವುದೋ ಒಂದ್ ಎಣ್ಣೆ ಹೊಡಿ ಒಂದ್ ಅಡ್ಜಸ್ಟ್ ಮಾಡ್ಕೊಂಡ್ ಹೋಗ್ರಿ ಅದ್ರ ಈಗ ಒಂದ್ತರ ನಾವು ವಿಚಾರ ಮಾಡ್ದ ಹೊಡೆದಿವ್ ಅಂದ್ರೆ ಇದು ನಾವ್ ಫೇಲ್ ಫೇಲ್ ಆಕತ್ರಿ ವಿಚಾರ ಮಾಡಿ ಮಾಡಿದವ್ರನ್ನ ಕೇಳ್ಕೊಂತ ನಾವ್ ಇದಕ್ ಯೂಸ್ ಮಾಡ್ಬೇಕ್ರಿ ಏನ್ ಮಾಡ್ರಿ ಈಗ ಇದನ್ನ ಮಾಡೋಕಿಂತ ಮೊದಲು ಯಾವ ಬೆಳೆ ಮಾಡ್ತಿದ್ರಿ ಕಬ್ರಿ ಕಬ್ರಿ ಕಬ್ಬಕ್ಕ ನಿಮ್ಗೆ ಏನ್ ಏನ್ ವ್ಯತ್ಯಾಸ ಸಿಕ್ಕ ನೋಡ್ರಿಲ್ಲ ಒಂದ್ ಎಕರೆದಾಗ ಎರಡೂವರೆ ವರ್ಷದಾಗ ನಾವು ಎಂಟ್ ಲಕ್ಷ ರೂಪಾಯಿ ತಕೊಂಡಿವ್ರಿ ಈಗ ಅಷ್ಟು ನಮ್ಗೆ ಎರಡು ಬೇಳೆ ಮೂರ್ ಬೆಳೆ ಬರ್ತತ್ರಿ ಕಬ್ಬ ಮೂರ್ ಬೆಳೆ ಅಂದ್ರೆ ಒಂದ್ ವರ್ಷಕ್ಕೆ ಇಲ್ಲಂದ್ರೂ ಒಂದ್ ಬೆಳಿಗ್ಗೆ ಒಂದ್ ಲಕ್ಷ ದೇಡ್ ಲಕ್ಷ ರೂಪಾಯಿ ಬರ್ತೀರಿ ಮೂರ್ ಬೆಳಿಗ್ಗೆ ಕೂಡಿ ಎಲ್ಲಾ ಖರ್ಚು ಪರ್ಸ್ ಎಲ್ಲ ತಗದ್ರು ಮೂರ್ ಲಕ್ಷ ರೂಪಾಯಿ ಬರ್ತೈತೆ ಅಂದ್ರೆ ಒಂದ್ ಬೆಳಿಗ್ಗೆ ಇಲ್ಲಂದ್ರೆ ಒಂದ್ ಇಪ್ಪತ್ತ್ ಮೂರು ಸಾವಿರ ರೂಪಾಯಿ ಖರ್ಚ್ ಬಂದ ಬರ್ತೈತ್ರಿ ಅದ ಕಡಿಮೆ ಅಂದ್ರೂ ಮಾಡಬೇಕ ಈಗ ದೊಡ್ಡ ನೂರು ಅವು ಈಗ ಜಾಸ್ತಿ ಆಯ್ತಾವ್ರಿ ಹಂಗ ಇದ್ರದ್ದು ಖರ್ಚ್ ಮಾಡಿರೂ ಇದು ಇನ್ಕಮ್ ಐತ್ರಿ ರೀ ಚಲೋ ಐತಿ ಮುಂದ್ ಹಗ್ಗ ತರುವಾಗ ವೆರೈಟಿ ಚೊಲೋ ನೋಡಿ ಅಟ್ ಅದ್ರ ಬಗ್ಗೆ ಪ್ಲಾಟ್ ಮಾಡೋರಿಗೆ ಸರಿಯಾಗಿ ಅದರ ಬಗ್ಗೆ ಕೇಳ್ಕೊಂಡ್ರಾವ ಚಲೋ ವೆರೈಟಿ ಏನ್ ಆಗ್ಬೇಕಂದ್ರ ನೀವ್ ಹಗ್ಗಿ ತರಿಸಿಕೊಟ್ರೇನಾಗಿರ್ಬೇಕಂದ್ರ ವ್ಯವಸ್ಥೆ ಮಾಡ್ತಾರಲ್ಲ ಆತರ ಬೆಳಿಗ್ಗೆ ಕೊಡ್ಬೇಕ್ರಿ ಅವು ಅಂದ್ರ ಏನು ಗಂಡ ಗಿಡ ಜಾಸ್ತಿ ಬರ್ಬೋದು ಅವ್ರಗ್ ಹತ್ತು ಹದಿನೈದು ಬರಲ್ರಿ ಅಂದ್ರೆ ಹೊಲೆಯೆಲ್ಲ ಒಂದ್ ಎಕರೆಕ್ ಹತ್ತು ಹದಿನೈದು ಬರಲ್ರಿ ಅಂದ್ರ ಅರ್ಧಕರ್ ಅರ್ಧ ಬಂದ್ರಸರ್ದಾಗ ಒಂದ್ ಹೊಲ ನೋಡಿ ಬಂದಿವ್ ನಾವ್ ಈಗ ವಿಸಿಟ್ ಕೊಟ್ಟು ಇಲ್ಲೇ ಬಂದಿವ್ರಿ ಅಲ್ಲೇ ಹೊಂದಿದ್ರಿ ಅದು ಎಷ್ಟ ಐತಿ ಅಂದ್ರೆ ಒಂದ್ ಎಕರೆ ರೀ ಮಿನಿಮಮ್ ಅಂದ್ರ ಒಂದ್ ಐವತ್ ಅರವತ್ ಹೆಚ್ಚ ಕಡಿಮೆ ನೂರ್ ಅನ್ಕೊರಲ ಗಂಡ ಗಿಡ ಅದು ಅಷ್ಟುದ್ರೆ ಲುಕ್ಸಾನಿ ನೂರ್ ಗಿಡ ಎಷ್ಟ್ ಕೊಡ್ತೈತಿ ಕೊಡದ್ರಿ ಎರಡು ವರ್ಷ ಎರಡೂವರೆ ವರ್ಷದಾಗ ನಮ್ಗೆ ಅಷ್ಟು ಲುಕ್ಸಾನ ಆಗಿಬಿಡತ್ರಿ

ಮತ್ತೀಗ ವ್ಯಾಪಾರ ವಸ್ತ್ರ ಏನು ಸೈಝನ್ನ ದೊಡ್ಡ ಇದ್ರ ತಗೊಳ ಕಿರಿಕಿರಿ ಮಾಡ್ತಾರೆ ಅಂತಾರೆ ಹೆಂಗ ಅವ್ರು ಮಾಲ್ ಜಾಸ್ತಿ ಬಂತಾವ ಕಿರಿಕಿರಿ ಮಾಡ್ತಾರೆ ರೀ ಮಾಲ್ ಸೋಲ್ಟೇಜ್ ಇತ್ತಾವ ರೀ ಯಾವುದು ಬಿಡುದಿಲ್ಲ ರೀ ರೇಟ್ ಕಡಿಮೆ ಇದ್ರೆ ಮಾಲ್ ಜಾಸ್ತಿ ಇತ್ತಂದ್ರೆ ನೀವು ಹೆಂಗ್ ಮಾಡ್ತೀರಿ ಮಾರ್ಕೆಟಿಂಗ್ ಇಲ್ಲೇ ನಾವು ಸೈಜ್ ಅವು ದೊಡ್ಡ ಬಂದಿದ್ದು ಇಂತಾವು ಸ್ವಲ್ಪ ಆಕಡಾ ಹೆಂಗೆ ಬಂದಿದ್ದು ಬಿಟ್ಟು ಅವ್ರು ಅವ ನಾವು ಇಲ್ಲೇ ಲೋಕಲ್ ಮಾಡ್ತೇವ್ರಿ ಲೋಕಲ್ ಎಲ್ಲ ಬಜಾರ್ಗೆ ಮುಂದಿ ಕಡ್ಕೋಳ ಎರ್ಗಟ್ಟಿ ಸಿಗ ಸಿಗ್ತತ್ರಿ ಇಲ್ಲ ಅಂದ್ರೆ ಈಗ ಈ ತರ ಕಾಯಿ ಐತೆ ಅಂದ್ರೆ 20 ರೂಪಾಯಿ ಸಿಗತೀ ನಾವು ಹೊರಗೆ ಮಾಡಿರೋದು ಇಪ್ಪತ್ತ ಹದ್ನೈದ ಯಾವ್ ತರ ಸೈಜ್ ಇರ್ತಲ್ರಿ ಹ್ಮ್ ಸಿಕ್ಕ